ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ 9. ಸಾಯಿಬಾಬಾ ಅವರ ದರ್ಶನ ಮಾಡಲು ಹೋದಾಗ ಶಿರಡಿಯ ಯಾತ್ರೆ ವಿಲಕ್ಷಣವಾಗಿತ್ತು. ಶ್ರೀ ಸಾಯಿಬಾಬಾ ಅವರ ಆಜ್ಞೆ ಇಲ್ಲದೆ ಯಾರಿಗೂ ಅವರ ದರ್ಶನವಾಗುತ್ತಿರಲಿಲ್ಲ. ಅದೇ ರೀತಿ ಅಲ್ಲಿಂದ ಊರಿಗೆ ಹೊರಡಲು ಅನುಮತಿ ಪಡೆದೇ ಹೊರಡಬೇಕಾಗಿತ್ತು. ಆಜ್ಞೆ ಉಲ್ಲಂಘಿಸಿದ ಯಾತ್ರಿಕರಿಗೆ ತೊಂದರೆಯಾಗುತ್ತಿತ್ತು. ಬಾಬಾ ಒಮ್ಮೆ ತಾತ್ಯಾ ಪಾಟೀಲರು ಶಿರಡಿಯಿಂದ ಕೋಪರ್ಗಾವ್ಗೆ ಹೋಗುವುದನ್ನು ತಡೆದರು. ಆದರೆ ತಾತ್ಯ ಲೆಕ್ಕಿಸದೆ ಹೊರಟರು. ದಾರಿಯಲ್ಲಿ ಅವರು ಪ್ರಯಾಣ ಮಾಡುತ್ತಿದ್ದ ಕುದುರೆ ಗಾಡಿ ಉರುಳಿ ಹೋಗಿ ಅವರ ಕಾಲಿಗೆ ಸ್ವಲ್ಪ ಪೆಟ್ಟಾಯಿತು. ಗುರುವಾಕ್ಯದ ಉಲ್ಲಂಘನೆಗೆ ಲಘು ಶಿಕ್ಷೆಯಾಗಿತ್ತು. ಒಮ್ಮೆ ಯುರೋಪಿಯನ್ ಅಧಿಕಾರಿ ಬಾಬಾ ಅವರನ್ನು ಕಾಣಲು ಶಿರಡಿಗೆ ಬಂದನು. ಅವನಿಗೆ ತತ್ಕ್ಷಣ ದರ್ಶನಕ್ಕೆ ಅನುಮತಿ ಸಿಗಲಿಲ್ಲ. ಸ್ವಲ್ಪ ಸಮಯದ ನಂತರ ಬಾಬಾ ಅವರು ದರ್ಶನ ನೀಡಿದರು. ಆ ಅಧಿಕಾರಿಯು ಊರಿಗೆ ಹೊರಡಲು ಅನುಮತಿ ಕೋರಿದಾಗ ಬಾಬಾ ಅವರ ಅನುಮತಿ ಸಿಗಲಿಲ್ಲ. ಅದನ್ನು ಮೀರಿ ವಾಹನದಲ್ಲಿ ಪ್ರಯಾಣ ಮಾಡಿದ ಆತನು ದಾರಿಯಲ್ಲಿ ಬಿದ್ದು ಆಸ್ಪತ್ರೆ ಸೇರಬೇಕಾಯಿತು. ಶ್ರೀ ಸಾಯಿಬಾಬಾ ಅವರು ಭಿಕ್ಷೆಯಿಂದಲೇ ಜೀವಿಸುತ್ತಿದ್ದರು. ನಾವು ಆಹಾರ ತಯಾರಿಸುವಾಗ ಪುಡಿ ಮಾಡುವಿಕೆ, ಕುಟ್ಟುವುದು, ಗುಡಿಸುವುದು, ಬೇಯಿಸುವುದು ಇದನ್ನು ಮಾಡಿ ಕೆಲವು ಕ್ರಿಮಿಗಳನ್ನು ಕೊಲ್ಲುತ್ತೇವೆ. ಇದಕ್ಕೆ ಪರಿಹಾರಕ್ಕಾಗಿ ಪಂಚಯಜ್ಞ, ಪೂರ್ವಜರ ಪೂಜೆ, ದೇವ ಪೂಜೆ, ಅತಿಥಿ ಪೂಜೆ, ಭೂತಯಜ್ಞ ಮೊದಲಾದವುಗಳನ್ನು ಮಾಡಬೇಕು. ಇದರ ರಹಸ್ಯವನ್ನು ಅರಿತವರು ತಪ್ಪು ಮಾಡುವುದಿಲ್ಲ. ಭಿಕ್ಷೆಗೂ ಅರ್ಹತೆ ಬೇಕು. ಶ್ರೀ ಸಾಯಿನಾಥರು ಅಲ್ಪ ವಸ್ತುಗಳಿಂದಲೇ ತೃಪ್ತರಾಗುತ್ತಿದ್ದರು. ಬಾಬಾ ಸಾಹೇಬ್ ತರ್ಖಡೆ ಅವರು ಶ್ರೀ ಸಾಯಿನಾಥರ ಪರಮಭಕ್ತರಾಗಿದ್ದರು. ದಂಪತಿಗಳು ಶಿರಡಿಗೆ ಹೊರಟಾಗ ಮನೆಯಲ್ಲಿನ ಭಾವಚಿತ್ರಕ್ಕೆ ಪೂಜೆ ನಿಲ್ಲಬಾರದೆಂದು ತಂದೆಗೆ ಸೂಚಿಸಿ ಹೊರಟರು. ಅವರ ತಂದೆ ಆರ್ಯ ಸಮಾಜದ ಅನುಯಾಯಿಗಳಾದರೂ ಮಗನ ಮನಸ್ಸಿಗೆ ನೋವಾಗದಿರಲೆಂದು ಸಕ್ಕರೆ ನೈವೇದ್ಯ ಸಲ್ಲಿಸಿದ್ದರು. ಮಾರನೇ ದಿನ ಅವರು ಶ್ರೀ ಬಾಬಾಗೆ ನೈವೇದ್ಯ ಸಲ್ಲಿಸುವುದನ್ನು ಮರೆತರು. ಅದೇ ದಿನ ಶಿರಡಿಯಲ್ಲಿ ತರ್ಖಡೆ ಅವರಿಗೆ ಬಾಬಾ, ಈ ದಿನ ನನಗೇಕೆ ಉಪವಾಸ ಹಾಕಿದೆ ಎಂದು ಕೇಳಿದರು. ತಂದೆಯ ಪತ್ರ ಮಗನಿಗೆ ತಲುಪಿತು.
ಮಗನೂ ಇದೇ ವಿಷಯವಾಗಿ ತಂದೆಗೆ ಬರೆದರು. ಇದೇ ರೀತಿ ಶ್ರೀಮತಿ ತರ್ಖಡೆ ಅವರು ಬದನೆಕಾಯಿ ಭರೀಸಾರನ್ನು ಬಾಬಾ ಅವರಿಗೆ ನೈವೇದ್ಯವಾಗಿ ಅರ್ಪಿಸಿದರು. ಮಾನ್ಕರ್ ಎಂಬ ಸಾಯಿ ಭಕ್ತರು ತಂದೆಯವರ ಶ್ರಾದ್ದ ಮಾಡಲು ಶಿರಡಿಗೆ ಹೊರಟರು. ಅವರ ಮೂಲಕ ಶ್ರೀಮತಿ ತರ್ಖಡೆ ಅವರು ಬಾಬಾ ಅವರಿಗೆ ಕೊಡಲು ಪೇಡಾವನ್ನು ಕಳುಹಿಸಿದರು. ಅದನ್ನು ಮಾನ್ಕರ್ರಿಂದ ಬಾಬಾ ಕೇಳಿ ಪಡೆದರು. ಭಕ್ತರು ಎಲ್ಲಿಯೇ ಇರಲಿ, ಅವರ ಹೊಣೆ ನನ್ನದ್ದು ಎಂಬ ಸತ್ಯವಾಕ್ಯ ಶ್ರೀ ಸಾಯಿಬಾಬಾ ಅವರದಾಗಿತ್ತು. ಇದೇ ರೀತಿ ಶ್ರೀಮತಿ ತರ್ಖಡೆ ಅವರು ಒಂದು ಬಾರಿ ಹಸಿದ ನಾಯಿಯೊಂದಕ್ಕೆ ರೊಟ್ಟಿ ಹಾಕಿದರು. ಸಾಯಂಕಾಲ ಅವರು ಶಿರಡಿಯ ಮಸೀದಿಗೆ ಹೋದಾಗ, ತಾಯಿ, ಇಂದು ನಾನು ಹೊಟ್ಟೆ ತುಂಬ ಊಟ ಮಾಡಿದೆ ಎಂದರು. ತಾವು ಎಲ್ಲ ಜೀವಿಗಳಲ್ಲೂ ಇದ್ದೇನೆ ಎಂಬುದನ್ನು ಅವರು ತೋರಿಸಿದರು. ಇದೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿದ ವಿಭೂತಿ ಯೋಗದ ಸಾರ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ 9ನೇ ಅಧ್ಯಾಯವೂ ಮುಗಿಯಿತು. ಶ್ರೀ ಸಾಯಿನಾಥಾಯ ನಮಃ.